ಏನು ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ನಿರಂತರವಾಗಿ ಧಾರಾಕಾರ ಮಳೆ ಸುರಿತಾ ಇರುವ ಹಿನ್ನೆಲೆಯಲ್ಲಿ ಈಗಾಗಲೇ ಬಾಗಲಕೋಟೆ ಜಿಲ್ಲಾದ್ಯಂತವೂ ಕೂಡ ನದಿ ಪಾತ್ರದಲ್ಲಿ ಪ್ರವಾಹ ಸೃಷ್ಟಿಯಾಗಿರುವಂಥದ್ದು. ಅದಕ್ಕೆ ಸಾಕ್ಷಿಯಾದಂಥ ಒಂದು ದೃಶ್ಯವನ್ನು ನಾವು ತೋರಿಸ್ತಾ ಇದೀವಿ. ಇದು ಬಾಗಲಕೋಟೆ ಜಿಲ್ಲೆ ಮುಧೋಳ ಸಮೀಪದಲ್ಲಿರುವಂತಹ ಒಂದು ಘಟಪ್ರಭಾ ನದಿಯ ಯಾವ ರೀತಿ ಅದು ಹರಿತಾ ಇದೆ ಅನ್ನೋದಕ್ಕೆ ಸಾಕ್ಷಿಯಾದಂಥ ದೃಶ್ಯ ಇದು. ಅಂದ್ರೆ ಮುಧೋಳ ಟು ಯಾದವಾಡ ಬ್ರಿಡ್ಜ್ ಅಂತ ಇದನ್ನ ಕರೀತಾರೆ. ಅಂದ್ರೆ ಇಲ್ಲಿಂದ ಬೆಳಗಾವಿ ಜಿಲ್ಲೆ ಯಾದವಾಡಗೆ ಸಂಪರ್ಕ ಕಲ್ಪಿಸುವ ಮಧ್ಯದಲ್ಲಿರುವಂತಹ ಒಂದು ಘಟಪ್ರಭಾ ಸೇತುವೆಯ ಪಕ್ಕದಲ್ಲಿ ಹರಿತಾ ಇರುವಂತಹ ಘಟಪ್ರಭಾ ನದಿಯ ಒಂದು ಅಬ್ಬರ ಎಷ್ಟು ಮಟ್ಟಿಗೆ ಇದು ಇದೆ ಅನ್ನೋದನ್ನ ನಾವು ತೋರಿಸ್ತಾ ಇದ್ವಿ. ಈಗಾಗಲೇ ಏನು ನದಿಯಲ್ಲಿ ನೀರಿನ ಪ್ರಮಾಣ ಭಾರಿ ಪ್ರಮಾಣದಲ್ಲಿ ಏರಿಕೆ ಆಗಿರುವಂಥದ್ದು. ಇದರಿಂದ ಈ ಮುಧೋಳ ಭಾಗದಲ್ಲಿ ಮತ್ತು ರಬಕವಿ ಬನಹಟ್ಟಿ ಭಾಗದಲ್ಲಿನೇ ಸುಮಾರು ಒಂದು ಹತ್ತಾರು ಸೇತುವೆಗಳು, ಅಂದ್ರೆ ಕಿರು ಸೇತುವೆಗಳು ಜಲಾವೃತವಾಗಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಒಂದು ಏನು ಸಂಪರ್ಕ ಕೊಂಡಿ ಅಂತ ಸೇತುವೆಗಳು ಜಲಾವೃತವಾಗಿ ಸಂಪರ್ಕ ಬಂದ್ ಆಗಿರುವಂಥದ್ದು. ಈಗ ಏನು ವಿಶಾಲವಾಗಿ ಏನು ಘಟಪ್ರಭಾ ನದಿ ಹರಿತಾ ಇದೆ, ಅದರ ಅಕ್ಕಪಕ್ಕದಲ್ಲಿರುವಂತಹ ಸುಮಾರು ನೂರಾರು ಎಕರೆ ಪ್ರದೇಶದಲ್ಲಿ ಇರುವಂತಹ ಬೆಳೆಗಳು ಕೂಡ ಜಲಾವೃತವಾಗಿದೆ. ಅದರಿಂದಲೂ ಕೂಡ ರೈತರಿಗೆ ಭಾರಿ ಪ್ರಮಾಣದಲ್ಲಿ ಹಾನಿ ಆಗ್ತಾ ಇರುವಂಥದ್ದು. ಅದರ ಜೊತೆಗೆ ಈ ರಸ್ತೆ ಏನಿದೆ ಮುಧೋಳದಿಂದ ಯಾದವಾಡಕ್ಕೆ ಸಂಪರ್ಕ ಕಲ್ಪಿಸುವಂಥ ರಸ್ತೆ ಪ್ರತಿನಿತ್ಯವೂ ಕೂಡ ಸಾವಿರಾರು ವಾಹನಗಳು ಇಲ್ಲಿ ಓಡಾಡ್ತವೆ. ಸುಮಾರು ಜನರು ಇಲ್ಲಿ ಅಂದ್ರೆ ಸಹಜವಾಗಿ ವಿದ್ಯಾರ್ಥಿಗಳು ಶಾಲಾ ಕಾಲೇಜಿಗೆ ಬರುವಂಥದ್ದಾಗಿರ್ಬೋದು, ಆ ಭಾಗದಲ್ಲಿರುವಂಥ ರೈತರು ಮುಧೋಳಕ್ಕೆ ಏನಾದರೂ ಮಾರುಕಟ್ಟೆಗೆ ಬರುವಂಥದ್ದಾಗಿರ್ಬೋದು, ಅಥವಾ ಯಾವುದೇ ಸಾಮಾನುಗಳನ್ನು ಖರೀದಿ ಮಾಡುವಂಥ ವಿಚಾರ ಆಗಿರ್ಬೋದು, ಬಸ್ಗಳಾಗಿರ್ಬೋದು, ಇಲ್ಲಿ ಪ್ರತಿನಿತ್ಯ ಓಡಾಡುವಂಥ ಕೆಲಸ ಆಗುತ್ತೆ. ಈಗ ಈ ಒಂದು ಏನು ಘಟಪ್ರಭಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇರೋದ್ರಿಂದ ಯಾವುದೇ ರೀತಿ ಜನರಿಗೆ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಇದನ್ನ ಈಗ ಬಂದ್ ಮಾಡುವಂಥ ಕೆಲಸವನ್ನ ಆ ಪೊಲೀಸರು ಮಾಡ್ತಾ ಇದ್ದಾರೆ. ಆ ಭಾಗದಲ್ಲಿ ಈಗಾಗಲೇ KSRTC bus ನಿಂತಿದೆ. ಅದ್ರ ಅಷ್ಟಾದ್ರೂ ಕೂಡ ಬೈಕ್ ಸವಾರರು ಯಾರು ಹೋಗಬಾರ್ದಂತ ಪೊಲೀಸರು ಹೇಳಿದ್ರು ಕೂಡ ಎಲ್ಲೋ ಒಂದ್ ಕಡೆ ಅವ್ರ ಮಾತನ್ನ ಕೇಳದೇನೆ ಬೈಕ್ ಸವಾರರು ಕೂಡ ಬರುವಂತ ಒಂದು ದುಸ್ಸಾಹಸವನ್ನ ಮಾಡ್ತಾರೆ. ಯಾಕಂತಂದ್ರೆ ನೀರಿನ ಸೆಳವು ತುಂಬಾನೇ ಜಾಸ್ತಿ ಆಗಿರುವಂತದ್ದು. ಸ್ವಲ್ಪ ಮಟ್ಟಿಗೆ ಇಲ್ಲಿ ಅಮಾರಿದ್ರು ಕೂಡ ಘಟಪ್ರಭಾ ನದಿ ಪಾಲಾಗುವುದರಲ್ಲಿ ಯಾವುದೇ ರೀತಿಯ ಸಂಶಯವಿಲ್ಲ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕರು ಕೂಡ ಇಲ್ಲಿ ಪೊಲೀಸರಿಗೆ ಆಗಿರ್ಬೋದು, ಜಿಲ್ಲಾಡಳಿತವಾಗಿರ್ಬೋದು ಮತ್ತು ಪ್ರವಾಹವನ್ನ ನಿಯಂತ್ರಣ ಮಾಡಲಿಕ್ಕೆ ಯಾವ ಎಲ್ಲ ತಂಡ ಏನು ಕೆಲಸ ಮಾಡ್ತಾ ಇದೆ ಅವರಿಗೆ ಸಹಕಾರ ಕೊಡುವುದು ಕೂಡ ತುಂಬಾನೇ ಮುಖ್ಯವಾಗಿರುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಏನು ಸಹಕಾರಾತ್ಮಕವಾಗಿ ವಿಚಾರ ಮಾಡಬೇಕು. ಪ್ರತಿ ಸಾರಿಯೂ ಕೂಡ ಈ ಪ್ರವಾಹ ಬಂದಂತ ಸಂದರ್ಭದಲ್ಲಿ ಏನು ಘಟಪ್ರಭಾ ನದಿಯ ನೀರಿನ ಪ್ರಮಾಣ ಸುಮಾರು ಒಂದು 50,000 ರಿಂದ 60,000 ಕ್ಯೂಸೆಕ್ ದಾಟಿತಂದ್ರೆ ಈ ಸೇತುವೆ ಬಂದ್ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ಈ ಒಂದು ಸಂಪರ್ಕ ಸೇತುವೆ ಬಂದ್ ಆಗಿದ್ರೆ ಈ ಗ್ರಾಮಸ್ಥರು ಬೇರೆ ಬೇರೆ ಊರುಗಳಿಗೆ ಹೋಗ್ಬೇಕಂದ್ರೆ ಸುಮಾರು 30 ರಿಂದ 40 ಕಿಲೋಮೀಟರ್ ಸುತ್ತುವರೆದು ಹೋಗುವಂತ ಪರಿಸ್ಥಿತಿ ಇಲ್ಲಿನ ಜನರಿಗೆ ಬಂದು ಹೋಗ್ತಾ ಇರುವಂತದ್ದು. ಇದಕ್ಕೆ ಒಂದು ಶಾಶ್ವತವಾದಂತಹ ಪರಿಹಾರವನ್ನು ಕಲ್ಪಿಸಿಕೊಡುವಂತ ಕೆಲಸವನ್ನು ಮಾಡಬೇಕು. ಇಲ್ಲಿ ಸ್ಥಳೀಯರಿದ್ದಾರೆ, ಮಾತಾಡ್ಸೋಣ ಏನ್ ಹೇಳ್ತಾರೆ ಅಂತಂದು. ಸರ್, ಈಗ ನೀರು ಭಾರಿ ಪ್ರಮಾಣದಲ್ಲಿ ಬರತೈತಿ, ಈ ಸೇತುವೆ ಎಲ್ಲ ಬಂದ್ ಮಾಡತ್ತಾರ, ನಿಮಗೆಲ್ಲ ಮುಂದೆ ಹೋಗ್ಲಿಕ್ಕೆಲ್ಲ ಎಷ್ಟು ತೊಂದರೆ ಆಗೈತಿ ಇನ್ಮೇಲೆ ಅಂತ?
ಇದು ಭಾಳ ತೊಂದರೆ ಆಗತ್ತೆ ರೀ ಸರ್. ಅಂದ್ರೆ ನಮ್ಮ ರೈತರಿಗೂ ಹಾಗೂ ನಮ್ಮ ಶಾಲೆ ಹುಡುಗರಿಗೂ ಶಿಕ್ಷಕರಿಗೂ ಹಳ್ಳಿ ಮತ್ತು ನಮ್ಮ ಅಕ್ಕ ತಂಗಿಯರು ಎಲ್ಲ ಬಂಧುಗಳಿಗೂ ಭಾಳ ಇದು ಪೂಲಿನಿಂದ ಭಾಳ ಆಗತ್ತೆ. ಪೂಲು ಸ್ವಲ್ಪ ಹೈಟ್ ಆದರೆ ನಮಗೆ ಸ್ವಲ್ಪ ಸರಿ ಅನಿಸ್ತಾ ಇದು. ಏಕೆಂದರೆ ಇದು ಪೂಲಿನ ಸಂಬಂಧ ಈಗ ನಡ್ಕೋತ ಅಡ್ಡಾಡೋ ಮಂದಿ ಇನ್ನೂ ಕೂಡ ಅಬ್ಸರ್ವ್ ಮಾಡ್ತಾ ಇದ್ದೀರಾ. ಅದರ ಸಂಬಂಧ ನಾವು ಒಂದು ಇಟ್ಟ ಹೇಳೋದು, ದಯವಿಟ್ಟು ಎಲ್ಲರೂ ಸೇತುವೆ ಸ್ವಲ್ಪ ಹೈಟ್ ಮಾಡಿದರೆ ನಮಗೊಂದು ಪುಣ್ಯ ಆಗುತ್ತೆ.
ಈಗಿನ ರಸ್ತೆಗೆ ನಿಮ್ಮ ಸಂಚಾರ ಬಂದ್ ಮಾಡಿಬಿಟ್ರೆ ಮಕ್ಕಳೆಲ್ಲ ಶಾಲೆಗೆ ಬರ್ತಿರ್ತಾರೆ, ಬೇರೆ ಅದೆಲ್ಲ ಬಂದ್ ಆಗ್ಬಿಡ್ತೈತಲ್ಲ, ಎಲ್ಲ ತೊಂದರೆ ಆಗುತ್ತೆ ಅಂತಂದು.
ಶಾಲೆನ ತೊಂದರೆ ಇದನ್ನಾಗಿತ್ತು, ಶಾಲೆನ ರಜೆ ಕೊಡತ್ತಿದ್ದಾರೆ, ಮಕ್ಕಳು ಅಭ್ಯಾಸ ಇದನ್ನು ತೊಂದರೆ ಆಗತ್ತಿದೆ.
ಅದರ ಸಂಬಂಧ ನಾವು ಒಟ್ಟು ರಿಕ್ವೆಸ್ಟ್ ಮಾಡ್ಕೋದು ಒಂದೇ.
ಈಗ ಆ ಭಾಗದ ಜನರು ಸಪೋಸ್ ಮುಧೋಳಕ್ಕೆ ಬರ್ಬೇಕಂದ್ರೆ ಹೆಂಗ್ ಸುತ್ತೋರ್ದು ಬರ್ಬೇಕು ಅವ್ರು ಹೆಂಗ?
ಚಿಚ್ಕಂಡಿಂದ ಹಂಗೆ ಬರೋದಾಕತಿಲ್ರಿ ಇಲ್ಲಿ ಅಂದ್ರೆ ಇಲ್ಲಿ ಬಸ್ ಇಲ್ಲಿ ಬಿಟ್ಟು ಅವ್ರು ನಡ್ಕೋದು ಈಗ ನಡ್ಕೋದು ಬರೋದಾಕತ್ರಿ. ಅದರ ಸಂಬಂಧ ರೀ ಒಟ್ಟು ಯಾರೇ ಆದರೂ ಸ್ವಲ್ಪ ಎತ್ತರ ಮಾಡಿದ್ರೆ ನಮಗೆ ಇದು ಪೂಲ್ ಇದನ್ನು ಎಲ್ಲರಿಗೂ ಒಟ್ಟು ಸ್ವಲ್ಪ ಒಳ್ಳೇದಾಗತ್ತೆ ನಮಗೆ.
ಸ್ವಲ್ಪ ಹೈಟ್ ಆದ್ರ ಎಲ್ಲರಿಗೂ.
ಇದಿಷ್ಟು ಸ್ಥಳೀಯರ ಮಾತು. ಯಾಕಂದ್ರೆ ಪ್ರತಿ ಸಾರಿ ಪ್ರವಾಹ ಬಂದಂತಹ ಸಂದರ್ಭದಲ್ಲಿ ಇದೇ ಪರಿಸ್ಥಿತಿ. ಯಾಕಂದ್ರೆ ಈ ಒಂದು ರಸ್ತೆ ಜಲಾವೃತವಾದ ನಂತರ, ಈ ಸೇತುವೆ ಜಲಾವೃತವಾದ ನಂತರ ಈ ರಸ್ತೆಯನ್ನ ಬಂದ್ ಮಾಡಿಬಿಡ್ತಾರೆ. ಇಂತಹ ಸಂದರ್ಭದಲ್ಲಿ ಆ ಭಾಗದ ಹಳ್ಳಿಗಳಿಂದ ಬರಬೇಕಾದಂಥ ಜನರು ಸುತ್ತಲೂ ಸುಮಾರು ಒಂದು 30ರಿಂದ 40 ಕಿಲೋಮೀಟರ್ ಸುತ್ತುವರೆದುಕೊಂಡು ಬರುವಂಥ ಪರಿಸ್ಥಿತಿ ಆಗುತ್ತೆ. ಅದಕ್ಕೆ ಇದಕ್ಕೊಂದು ಶಾಶ್ವತ ಪರಿಹಾರ ಅಂತಂದ್ರೆ ಈ ಸೇತುವೆ ಎತ್ತರದ ಪ್ರಮಾಣವನ್ನು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಎತ್ತರಿಸಿ ಈ ಒಂದು ಗೋಳಾಟಕ್ಕೆ ಏನೋ ತಪ್ಪಿಸುವಂಥ ಕೆಲಸ ಮಾಡಬೇಕು ಅನ್ನೋ ಮಾತನ್ನ ಇಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ಬಾಪು ಜೊತೆ ರವಿ ಮುಖಿ, TV9 Bagalkot.